ಪಾಠ ಹದಿನೈದು, ಸಹಬಾಳ್ವೆ.
ಎಸ್.
ಪ್ರಶ್ನೆ ಒಂದು. ಅಜ್ಜಿಯ ಬಳಿಗೆ ಯಾರು ಬಂದರು? ಉತ್ತರ. ಅಜ್ಜಿಯ ಬಳಿಗೆ ಅಳಿಲು, ಕಾಗೆ, ಗುಬ್ಬಚ್ಚಿ, ಕೋತಿಗಳು ಬಂದವು. ಎರಡು. ಅಜ್ಜಿಯು ಕೋತಿಗಳಿಗೆ ಏನನ್ನು ನೀಡಿದಳು? ಅಜ್ಜಿಯು ಕೋತಿಗಳಿಗೆ ಬಾಳೆಹಣ್ಣುಗಳನ್ನು ನೀಡಿದಳು. ಮೂರು. ರಾಜನ ಸೇವಕರು ಎಲ್ಲಿಗೆ ಬಂದರು? ಉತ್ತರ. ರಾಜನ ಸೇವಕರು ಮರದ ಬಳಿಗೆ ಬಂದರು. ರಾಜನ ಸೇವಕರು ಏನನ್ನು ನೋಡಿ ಭಯಪಟ್ಟರು? ರಾಜನ ಸೇವಕರು ಪ್ರಾಣಿ ಪಕ್ಷಿಗಳ ವಿಚಿತ್ರ ವರ್ತನೆಯನ್ನು ನೋಡಿ ಭಯಪಟ್ಟರು. ರಾಜನು.
ಪ್ರಶ್ನೆ.
ಪ್ರಶ್ನೆ ಐದು. ರಾಜನು ಯಾರ ರಕ್ಷಣೆ ಮಾಡೋಣ ಎಂದನು? ಉತ್ತರ. ರಾಜನು ಪ್ರಾಣಿ ಪಕ್ಷಿಗಳ ರಕ್ಷಣೆ ಮಾಡೋಣ ಎಂದನು.
Yes, you.
ಪ್ರಶ್ನೆ ಇ. ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು?
ಎಂಬುದನ್ನು
ಎಂಬುದನ್ನು ಬರೆಯಿರಿ. ಪ್ರಶ್ನೆ ಒಂದು. ಇವಳಿಗೆ ಸರಿಯಾಗಿ ಹೊಟ್ಟೆಗೆ ಊಟವಿಲ್ಲ.
ಹೊಟ್ಟೆಗೆ ಊಟವಿಲ್ಲ.
ಯಾರು ಹೇಳಿದರು?
ಯಾರು ಹೇಳಿದರು?
ರಾಜ್ ರಾಜನ ಸೇವಕರು ಹೇಳಿದರು.
ರಾಜನ ಸೇವಕರು ಹೇಳಿದರು.
ಅಜ್ಜಿಗೆ ಹೇಳಿದರು.
ಪ್ರಶ್ನೆ ಎರಡು.
ಪ್ರಶ್ನೆ ಎರಡು. ಈ ಮ- ಈ ಮರವನ್ನು ಯಾರು ಕಡಿಯುವಂತಿಲ್ಲ. ಯಾರು ಹೇಳಿದರು? ಅಜ್ಜಿಯು ಹೇಳಿದರು. ಯಾರಿಗೆ ಹೇಳಿದರು? ರಾಜನ ಸೇವರಿ ರಾಜನ ಸೇವಕರಿಗೆ ಹೇಳಿದರು. ಪ್ರಶ್ನೆ ಮೂರು. ಎಲ್ಲರ ಹಿತ ಕಾಪಾಡುವುದು ನನ್ನ ಕರ್ತವ್ಯ. ಯಾರು ಹೇಳಿದರು? ಮಹಾರಾಜ ಹೇಳಿದರು. ಯಾರಿಗೆ ಹೇಳಿದರು? ಅವನ ಸೇವಕರಿಗೆ ಹೇಳಿದರು.
ಅವನ ಸೇವಕರಿಗೆ ಹೇಳಿದರು.
ಪ್ರಶ್ನೆ ಒಂದು ಶುರು ಮಾಡು.
ಪ್ರಶ್ನೆ ಈ ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಪ್ರೀತಿ. ನನಗೆ ನಾಯಿ ಕಂಡರೆ ಪ್ರೀತಿ. ನನಗೆ ಬೆಕ್ಕು ಕಂಡರೆ ಪ್ರೀತಿ. ನನಗೆ ಕರು ಕಂಡರೆ ಪ್ರೀತಿ. ನನಗೆ ಹಸು ಕಂಡರೆ ಪ್ರೀತಿ.
ಸಂತೋಷ.
ಸಂತೋಷ.
ನನಗೆ ಆಟ ಆಡುವುದು
ನನಗೆ ಆಟ ಆಡುವುದು ಸಂತೋಷ.
ಸಂತೋಷ. ನನಗೆ ಶಾಲೆಗೆ ಬರುವುದು
ನನಗೆ ಶಾಲೆಗೆ ಬರುವುದು ಸಂತೋಷ.
ಸಂತೋಷ.
ಪ್ರಶ್ನೆ ಮೂರು.
ಆಸರೆ.
ಆಸರೆ.
ಮನೆ ನಮಗೆ.
ಮನೆ ನಮಗೆ ಆಸರೆ ಕೊಡುತ್ತದೆ.
ಆಸರೆ ಕೊಡುತ್ತದೆ.
ಕಾಪಾಡು. ಕಾಪಾಡು. ನಾನು ಪ್ರಾಣಿ ಪಕ್ಷಿಗಳನ್ನು ನಾನು ಪ್ರಾಣಿ ಪಕ್ಷಿಗಳನ್ನು ಕಾಪಾಡುತ್ತೇನೆ. ಕಾಪಾಡುತ್ತೇನೆ. ಪದಗಳನ್ನು ಬಿಡಿಸಿ ಬರೆಯಿರಿ.
ಪ್ರಶ್ನೆ ಉ.
ಪ್ರಶ್ನೆ ಉ.
ಮಾದರಿಯಂತೆ
ಮಾದರಿಯಂತೆ ಪದಗಳನ್ನು ಬಿಡಿಸಿ ಬರೆಯಿರಿ.
ಪದಗಳನ್ನು ಬಿಡಿಸಿ ಬರೆಯಿರಿ. ಮಾದರಿ.
ಮಾದರಿ. ಪ್ರೀತಿಯಿಂದ. ಪ್ರೀತಿಯಿಂದ. ಪ್ರೀತಿ ಪ್ಲಸ್ ಇಂದ. ಪ್ರೀತಿ ಪ್ಲಸ್ ಇಂದ. ಪ್ರೀತಿಯಿಂದ. ಪ್ರೀತಿಯಿಂದ. ಖುಷಿಯಿಂದ.
ಖುಷಿಯಿಂದ.
ಖುಷಿ ಪ್ಲಸ್ ಇಂದ. ಖುಷಿ ಪ್ಲಸ್ ಇಂದ. ಖುಷಿಯಿಂದ.
ಖುಷಿಯಿಂದ.
ಮಮತೆಯಿಂದ.
ಮಮತೆಯಿಂದ.
ಮಮತೆ ಪ್ಲಸ್ ಇಂದ.
ಮಮತೆ ಪ್ಲಸ್ ಇಂದ.
ಮಮತೆಯಿಂದ.
ಮಮತೆಯಿಂದ. ಆಸೆಯಿಂದ.
ಆಸೆಯಿಂದ.
ಆಸೆ ಪ್ಲಸ್ ಇಂದ.
ಆಸೆ ಪ್ಲಸ್ ಇಂದ.
ಆಸೆಯಿಂದ.
ಆಸೆಯಿಂದ.